ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಉಲ್ಲಾಸಮಯ ಬೆಳಗಿನ ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದ ಸ್ವಾಗತ. ಭಾನುವಾರದ ಬೆಳಗಿನ ಸಂಚಿಕೆ ಮಾಡೋದು ಅಂದರೆ ನನಗೆ ಭಾರಿ ಖುಷಿ. ಏಕೆಂದರೆ ಇವತ್ತು ನೀವು ನನಗೆ ಬಿಡುವನ್ನು ಕೊಟ್ಟಿದ್ದೀರಿ. ಇದೊಂದು ಸಂಚಿಕೆ ಮಾಡಿದ ಮೇಲೆ ಇಡೀ ದಿವಸ ನಾನು ನಿಮಗೆ ಪದೇ ಪದೇ ಕಾಟವನ್ನು ಕೊಡೋದಿಲ್ಲ. ಮತ್ತು ನನಗೆ ಮಧ್ಯಾಹ್ನ 2 ಗಂಟೆ ಸಂಚಿಕೆ ಮಾಡಬೇಕು, ಸಂಜೆ 5 ಗಂಟೆ ಸಂಚಿಕೆ ಮಾಡಬೇಕು, 7 ಗಂಟೆ ಸಂಚಿಕೆ ಮಾಡಬೇಕು ಅನ್ನುವಂಥ ಒತ್ತಡ ಇರೋದಿಲ್ಲ. ವಾರಕ್ಕೊಂದು ದಿವಸ ಸ್ವಲ್ಪ ಬಿಡುವು ಮಾಡಿಕೊಂಡು ಮಾರನೇ ದಿವಸ ಮತ್ತೆ ತಾಜಾ ಆಗಿ ತಮ್ಮ ಮುಂದೆ ನಿಲ್ಲಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಿ. ಮೊದಲನೇದಾಗಿ ಅದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ಈ ಮಧ್ಯೆ ಯಾವುದಾದರೂ ಬಹಳ ದೊಡ್ಡದಾದಂಥ ಘಟನೆ ನಡೆದ ಸಂದರ್ಭದಲ್ಲಿ ಮಾತನಾಡಲೇಬೇಕಾದಂಥ ಸಂದರ್ಭ ಬಂದಾಗ ಮತ್ತೆ ಮಧ್ಯೆ ಬರಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಹಾಗೆ ಹಲವು ಸಲ ನಾವು ನೀವು ಭೇಟಿಯಾಗಿದ್ದಿದೆ. ಆದರೆ ಈ ಭಾನುವಾರ ಉಲ್ಲಾಸಮಯವಾಗಿ ನಾವು ನೀವು ಕಳೆಯೋಣ, ಬಿಡುವನ್ನು ಪಡೆಯೋಣ ಅಂತ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ನಿನ್ನೆ ಸಂಜೆಯ ಸಂಚಿಕೆಯಲ್ಲಿ ಒಂದು ಮಾತು ಹೇಳಿದ್ದೆ. ಯಾವಾಗ ಈ ಬಿಲ್ ಪಾಸ್ ಆಯಿತು, ವಕ್ಫ್ ಬಿಲ್ ಏನು ಪಾಸ್ ಆಯಿತು, ಅದಕ್ಕೆ ಉಮೀದ್ ಅಂತ ಹೆಸರಿಟ್ಟಿದ್ದಾರೆ NarendraModi ಅವರು. ಈ ಉಮೀದ್ ಏನು ಪಾಸ್ ಆಯಿತೋ ಅದಾದಮೇಲೆ YogiAdityanath ಏನು ಮಾಡಿದರು ನಿಮಗೆ ಗೊತ್ತಿರಲಿ. ಸರಿಸುಮಾರು 25 ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯ UttarPradesh. 25 ಕೋಟಿ ಜನಸಂಖ್ಯೆ ಇರುವ ರಾಜ್ಯದಲ್ಲಿ ಇರುವಂಥ 75 ಬೃಹತ್ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಸಭೆಯನ್ನು ಕರೀತಾರೆ YogiAdityanath. ಕರೆಯುವುದಷ್ಟೇ ಅಲ್ಲ, ಈ ಕ್ಷಣದಿಂದಲೇ ಎಲ್ಲೆಲ್ಲಿ ವಕ್ಫ್ ಆಸ್ತಿಗಳಿದಾವೋ ಅದರ ಪಟ್ಟಿ ಏನಿದೆ ಈಗಾಗಲೇ ಅದರ ಕುರಿತಾಗಿ ಸರ್ವೆಯನ್ನು ಮಾಡಲಾಗಿದೆ. ಯಾವುದು ಸರ್ಕಾರಿ ಜಾಗದಲ್ಲಿದೆಯೋ ಅದನ್ನು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಈ ಕ್ಷಣದಿಂದ ಪ್ರಾರಂಭ ಮಾಡಬೇಕು ಅಂತ ಆದೇಶವನ್ನು ನೀಡ್ತಾರೆ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಲ್ಲಿರುವಂಥ ಜಿಲ್ಲಾಧಿಕಾರಿಗಳಿಗೆ. ಭಾಳ ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಇದ್ರ ಜೊತೆ ಇನ್ನೊಂದು ಆರ್ಡರ್ ಮಾಡ್ತಾರೆ. ಯಾರು ಇಷ್ಟು ದಿವಸ ಈ ಹಿಂದೆ ವಕ್ಫ್ ಆಸ್ತಿಗಳನ್ನು ಸರ್ಕಾರಿ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಪರಭಾರೆ ಮಾಡಿದ್ದಾರೋ ಅವರ ಪಟ್ಟಿಯನ್ನು ನನಗೆ ಕೊಡಬೇಕು, ಅವರ ಮೇಲೆ ನಾವು ಕ್ರಮವನ್ನು ಕೈಗೊಳ್ಳಬೇಕು. ಏಕೆಂದರೆ ಈ ಹಿಂದೆ ಅಖಿಲೇಶ್ ಯಾದವ್ ಸರ್ಕಾರ ಇದ್ದ ಸಂದರ್ಭದಲ್ಲಿ, ಮಾಯಾವತಿ ಇದ್ದ ಸಂದರ್ಭದಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಮುಸಲ್ಮಾನರ ಓಲೈಕೆಗಾಗಿ ಕಂಡ ಕಂಡ ಆಸ್ತಿಗಳನ್ನು ವಕ್ಫ್ ಆಸ್ತಿ ಅಂತ ಘೋಷಿಸಲಾಗಿದೆ. ಒಂದು ವಿಷಯ ಗೊತ್ತಿರಲಿ, ಇಡೀ ದೇಶದಲ್ಲಿರುವಂಥ ವಕ್ಫ್ ಆಸ್ತಿಗಳಿದಾವಲ್ಲ ಅದರ 27% ಆಸ್ತಿಗಳು, ಅಂದರೆ 1/3ನಷ್ಟು ಆಸ್ತಿಗಳು ಕೇವಲ ಮತ್ತು ಕೇವಲ ಉತ್ತರ ಪ್ರದೇಶದಲ್ಲಿದ್ದಾವೆ. ಯಾವ್ಯಾವ ಇದರಲ್ಲಿ ಎಷ್ಟೆಷ್ಟಿದಾವೆ ಅಂತ ಮೊದಲು ಹೇಳ್ಬಿಡ್ತೀನಿ. ಉತ್ತರ ಪ್ರದೇಶದಲ್ಲಿ 27% ವಕ್ಫ್ ಆಸ್ತಿಗಳಿದ್ದಾವೆ. ಅದನ್ನು ಬಿಟ್ಟರೆ ಅತಿ ಹೆಚ್ಚು ಎರಡನೇ ಸ್ಥಾನದಲ್ಲಿ ಬರೋದು ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಲದಲ್ಲಿ 9%. ಅದಾದ ಮೇಲೆ ಪಂಜಾಬ್ದಲ್ಲಿ ಕೂಡ 9% ಇದೆ. ಮಜಾ ನೋಡಿ, ಇಡೀ ದೇಶದಲ್ಲಿರುವಂಥ ಒಟ್ಟು ವಕ್ಫ್ ಆಸ್ತಿಗಳಲ್ಲಿ 9% ಪಂಜಾಬ್ ಅಂದ್ರೆ ನಂಗೆ ಅಚ್ಚರಿ ಆಗೋಯ್ತು. ಯಾಕೆಂದರೆ ಪಂಜಾಬ್ದಲ್ಲಿ ನಿರ್ಣಾಯಕವಾದಂಥ ಜನಾಂಗ ಯಾವುದಾದ್ರೂ ಸಮುದಾಯ ಇದ್ದರೆ ಅದು ಸಿಖ್ ಸಮುದಾಯ. ಅದನ್ನು ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಅಲ್ಲಿ ಹಿಂದೂಗಳು ಬರ್ತಾರೆ, ಮುಸಲ್ಮಾನರದು ಕಡೆಯ ಸ್ಥಾನ. ಅಂತ ಮುಸಲ್ಮಾನರ ಆಸ್ತಿಗಳ ಸಂಖ್ಯೆ 9% ಅಂದರೆ ಎರಡನೇ ಸ್ಥಾನದಲ್ಲಿ ಬರ್ತಾರೆ ಅಂದರೆ ಹೆಂಗೆ ಸಾಧ್ಯ ಆಯಿತು? ಹೆಂಗೆ ಅಂದರೆ ಹೇಗಾದರೂ ಮಾಡಿ ಇಲ್ಲಿ ಮುಸಲ್ಮಾನರಿಗೆ ಹೆಚ್ಚಿನ ಆಸ್ತಿಯನ್ನು ಕೊಟ್ಟು ಅವರ ಮತಗಳ ಸಂಖ್ಯೆ ಜಾಸ್ತಿ ಆಗಲಿ ಅಂತ ನಿರಂತರವಾಗಿ ಕಾಂಗ್ರೆಸ್ ಪ್ರಯತ್ನ ಮಾಡಿರ್ತದೆ. ಜನಸಂಖ್ಯೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಿಮ್ಮ ಹೆಸರಲ್ಲಿ ವಕ್ಫ್ ಆಸ್ತಿಗಳು ಇರಲಿ ಅಂತ ಅಲ್ಲಿ ಅವರನ್ನು ಒಕ್ಕಲೆಬ್ಬಿಸಿ ಅಲ್ಲಿ ಬಂದು ಸೇರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡಲಾಗುತ್ತೆ. ಚರಣ್ಜಿತ್ ಸಿಂಗ್ ಚನ್ನಿವರೆಗೂ, ಕ್ಯಾಪ್ಟನ್ ಅಮರಿಂದರ್ ಸಿಂಗು, ಅದಾದ್ಮೇಲೆ ಚರಣ್ಜಿತ್ ಸಿಂಗ್ ಚನ್ನಿವರೆಗೂ ನಿರಂತರವಾಗಿ ಪ್ರಕ್ರಿಯೆ ನಡೆದಿರ್ತದೆ. ಹೀಗಾಗಿ ಎರಡನೇ ಸ್ಥಾನದಲ್ಲಿ ಅದಿದೆ. ಮೂರನೇದ್ದು ತಮಿಳುನಾಡು. ಸ್ವಾಭಾವಿಕವಾಗಿ ನಿಮ್ಗೆ ಗೊತ್ತಿದೆ, DMK ನಿರಂತರವಾಗಿ ಮುಸಲ್ಮಾನರ ತುಷ್ಟೀಕರಣ ಮಾಡಿರುವಂಥ ಪಕ್ಷ. ಅದರ ಹಿಂದೆ AIADMK ಅವರು ಕೂಡ ಏನು ಹೊರತಾದವರಲ್ಲ. DMKಯ MK ಸ್ಟಾಲಿನ್ಗೆ ಹೇಳಿದ್ದಾರೆ, ನಾವು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತೀವಿ, ವಕ್ಫ್ ಕಾಯ್ದೆಯನ್ನು ಜಾರಿ ಮಾಡಿರೋದ್ರಿಂದ, ತಿದ್ದುಪಡಿಯ ವಿಧೇಯಕವನ್ನು ಮಂಡಿಸಿರೋದ್ರಿಂದ ನಾವು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಮುಸಲ್ಮಾನರ ಓಲೈಕೆಗಾಗಿ ಏನು ಮಾಡಲಿಕ್ಕೂ ನಾವು ಸಿದ್ಧ ಅಂತ. ಅತೀ ದುಃಖದ ವಿಚಾರ ಏನು ಅಂದರೆ, ನನಗೆ ಇಡೀ ದೇಶದಲ್ಲಿರುವಂಥ ಎಲ್ಲ MPಗಳು ಯಾರು ವಿರೋಧಿಸಿದ್ರೋ ಅವರ ಸಂಖ್ಯೆ ಕೇವಲ 15, ಉಳಿದ 200 ಚಿಲ್ಲರೆ 240 ಜನರಷ್ಟು ಹಿಂದೂಗಳೇ ಇದನ್ನು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬಾರದು ಅಂತ ಆಗ್ರಹ ಪಡಿಸ್ತಾರೆ. ಈ ದೇಶದ ಸಂವಿಧಾನದ ವಿರುದ್ಧವಾಗಿರುವಂಥದ್ದು, ಕಂಡ ಕಂಡ ಆಸ್ತಿ ಎಲ್ಲ ಅವರದೇ ಅಂತ ಹೇಳುವಂಥದ್ದು, ಯಾವ ಆಸ್ತಿಗೂ ದಾಖಲಾತಿ ಇಲ್ಲದೆ ಇದ್ರೂ ಅವರದೇ ಆಸ್ತಿ ಅಂತ ಹೇಳುವಂಥದ್ದು, ಹೀಗೆಲ್ಲ ಇದ್ದಂಥ ಆಸ್ತಿ ಕೂಡ ಅವರಿಗೆ ನೀಡಬೇಕು, ಅವರದೇ ಆಸ್ತಿ ಅದು, ಅದು ಪರಭಾರೆ ಮಾಡಿದ ಸರಿ ಇದೆ, ನೀವು ಅದನ್ನು ಸರಿಗೊಳಿಸಬೇಡಿ ಅಂತ ಈ ದೇಶದಲ್ಲಿರುವಂಥ ಎಲ್ಲ ಹಿಂದೂ MPಗಳು ಇದಕ್ಕಾಗಿ ಆಗ್ರಹ ಪಡಿಸಿದರು ಮತ್ತು ನಿರ್ಣಯಕ್ಕೆ ವಿರುದ್ಧವಾಗಿ ಮತವನ್ನು ಹಾಕಿದರು ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ. ಅದು ನಮ್ಮ ದೊಡ್ಡ ಹಿಂದೂಗಳ ದೌರ್ಭಾಗ್ಯ ಅಂತ ನನಗನ್ಸುತ್ತೆ. ಯಾವ ಸಂದರ್ಭದಲ್ಲಿಯೂ ಯಾವ ಪಂಗಡವೂ ಯಾವ ಸಮುದಾಯವೂ ಇಂಥ ಜನಪ್ರತಿನಿಧಿಗಳನ್ನ ಇಟ್ಟುಕೊಂಡು ಉಸಿರಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಆಯ್ಕೆ ಮಾಡುವಾಗ ಯೋಚನೆ ಮಾಡಬೇಕಾದಂಥ ಸಂದರ್ಭ. ಈಗ ವಿಷಯವನ್ನು ಹೇಳ್ತಾ ಇದ್ದೆ. ಅದಾದ ಮೇಲೆ ಕರ್ನಾಟಕದಲ್ಲಿ 7% ಇದೆ ಆಸ್ತಿಗಳಿದ್ದಾವೆ. ಅಂದರೆ ಯಾವ ಮಟ್ಟಿಗೆ ಕಾಂಗ್ರೆಸ್ಸು ಪರಭಾರೆ ಮಾಡಿರ್ಬೋದು ಇಲ್ಲಿ ಅನ್ನೋದನ್ನು ಆಲೋಚನೆ ಮಾಡಿ. ಅದಾದ ಮೇಲೆ ಅತಿ ಹೆಚ್ಚು ಮುಸಲ್ಮಾನರನ್ನ ಒಕ್ಕಲೆಬ್ಬಿಸಿ ಕ್ರಿಶ್ಚಿಯನ್ರು ಮತ್ತು ಮುಸಲ್ಮಾನರು ಇಬ್ಬರೇ ಇರುವಂಥ ರಾಜ್ಯ ಕೇರಳ, ಅಲ್ಲಿ 6% ಇದೆ. ಗುಜರಾತ್ನಲ್ಲಿ 5% ಇದೆ. ಈಗ ಏನಾಗಿದೆ, ಈಗ ಆಗಿರೋದೇನೆಂದರೆ ಮೊಟ್ಟ ಮೊದಲನೇದಾಗಿ ಉತ್ತರ ಪ್ರದೇಶದಲ್ಲಿ YogiAdityanath ಅವರು ಸ್ಪಷ್ಟವಾದ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ 75 ಜಿಲ್ಲೆಗಳ್ಯಾವಿದಾವೆ, ಅಲ್ಲಿರುವಂಥ ಎಲ್ಲ ಆಸ್ತಿಗಳನ್ನು ಕೂಡ ಸಂಪೂರ್ಣವಾಗಿ ಸರ್ಕಾರದ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು. ಎಷ್ಟಿದೆ ಹಂಗಾರೆ ಸರ್ಕಾರಿ ಸ್ವಾಧೀನದಲ್ಲಿರುವಂಥ ವಕ್ಫ್ ಆಸ್ತಿಯ ಶೇಕಡಾವಾರು ಎಷ್ಟು ಅಂತ ಹೇಳ್ತೇನೆ. 78% ಆಸ್ತಿಗಳೇನಿದಾವೆ ಎಲ್ಲವೂ ಸರ್ಕಾರದ ಸ್ವಾಧೀನದಲ್ಲಿ ಈಗ ಬರ್ತಾ ಇರೋದು. ಇನ್ನು 98% ಆಸ್ತಿಗಳು ದೇಶಾದ್ಯಂತ ಇರುವು ಅವೆಲ್ಲ ವಿವಾದಗ್ರಸ್ತವಾಗಿರುವಂಥ ಆಸ್ತಿಗಳು, ಯಾವುದಕ್ಕೂ ದಾಖಲಾತಿಗಳೆಲ್ಲ ವ್ಯಾಜ್ಯಗಳಿರ್ತವೆ, ಅವೆಲ್ಲವೂ ವಾಪಸ್ ಬರುವಂಥದ್ದು. ಇದರ ಜೊತೆಗೆ ನಿನ್ನೆ ಈ ಶುಕ್ರವಾರ ದಿವಸ ಎಲ್ಲ ಕಡೆಯವರು ಪ್ರತಿಭಟನೆ ಮಾಡಬೇಕು ಅಂತ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಇಂತಜಾಮಿಯಾ ಅವರೇನು ಒಂದು ಕರೆಯನ್ನು ಕೊಟ್ಟಿದ್ರಲ್ಲ, ಆ ಕರೆಗೆ ಹೋಗೊಟ್ಟು ಎಲ್ಲ ರಾಜ್ಯದಲ್ಲಿಯೂ ಮುಸಲ್ಮಾನರು ಪ್ರತಿಭಟನೆ ಮಾಡಿದರು, ಬೀದಿಗೆ ಇಳಿದ್ರು, ನರೇಂದ್ರ ಮೋದಿ ಧಿಕ್ಕಾರ ಅಂತ ಕೂಗಿದ್ರು, ನಾವು ವಕ್ಫ್ ಬಿಲ್ಲನ್ನು ವಿರೋಧಿಸ್ತೀವಿ ಅಂತ ಹೇಳಿದ್ರು, ಎಲ್ಲ ಹೇಳಿದರು. ಉತ್ತರ ಪ್ರದೇಶದಲ್ಲಿ ಮಾತ್ರ YogiAdityanath ಯಾವ ರೀತಿಯ ನಟ್ಟು ಬೋಲ್ಟು ಟೈಟ್ ಮಾಡಿದ್ರು ಅಂದರೆ ಎಲ್ಲಿಯೂ ಒಂದೇ ಒಂದು ಅಹಿತಕರ ಘಟನೆ ನಡೆಯಲಾರದ ಹಾಗೆ ನೋಡಿಕೊಂಡಿದ್ರು. ಹೀಗೆ ನೋಡಿಕೊಳ್ಳುವ ಮೂಲಕ ಒಬ್ಬ ಮುಖ್ಯಮಂತ್ರಿ ಬಿಗಿಯಾಗಿದ್ರೆ ಹೇಗೆ ಕಾನೂನು ಸುವ್ಯವಸ್ಥೆ ಸರಿಯಾಗಿರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಯಿತು. ನೋಡಿ, ನರೇಂದ್ರ ಮೋದಿ ಮಾಡಿರುವಂಥ ಕೆಲಸ ಹೇಗಿದೆ ಅಂದರೆ, ಬಿನಾ ಗೋಲಿ ಚಲಾಯೆ ಗಜವಾಯ್ ಹಿಂದ್ಕೋ ಹರಾದಿಯ ನರೇಂದ್ರ ಮೋದಿ ಅಂತ ಒಬ್ರು ಹೇಳಿದ್ರು. ಬಿನಾ ಗೋಲಿ ಚಲಾಯೆ ಗಜವಾಯೆ ಹಿಂದ್ಕು ಹರಾದಿಯ ನರೇಂದ್ರ ಮೋದಿ ಅಂದರೆ ಒಂದೇ ಒಂದು ಗುಂಡು ಹೊಡೆಯಲಾರದೆ ಯುದ್ಧವನ್ನು ಗೆದ್ದುಕೊಂಡ್ರು ನರೇಂದ್ರ ಮೋದಿ. ಗಜವಾಯೆ ಹಿಂದಾಗುವಂಥದ್ದು ಅಂದರೆ ಇಡೀ ಪಾಕಿಸ್ತಾನದ ಸ್ಲೋಗನ್ ಅದು, ಗಜವಾಯೆ ಹಿಂದ್ ಅಂತ. ಅಂದರೆ ಇಡೀ ದೇಶಕ್ಕೆ ದೇಶವೇ ಮುಸಲ್ಮಾನ ರಾಷ್ಟ್ರವನ್ನಾಗಿ ಮಾಡುವಂಥ ಹುನ್ನಾರ. ಆ ಹುನ್ನಾರವನ್ನು ಹೇಗೆ ಒಡೆದು ಹಾಕಿದ್ರು ನರೇಂದ್ರ ಮೋದಿ, ಹೇಗೆ ಅದನ್ನು ಛಿದ್ರ ಛಿದ್ರಗೊಳಿಸಿದ್ರು ಅಂದರೆ, ಒಂದು ಕಾಯ್ದೆಯನ್ನು ತರುವ ಮೂಲಕ ಅವರ ಆರ್ಥಿಕವಾದಂಥ ಪ್ರಾಬಲ್ಯ ಏನಿತ್ತು ಅದನ್ನು ಮುರಿದು ಹಾಕಿಬಿಟ್ರು. ಮೂರನೇ ರೀತಿಯ ಕಮ್ಯುನಿಟಿ ಸರ್ಜಿಕಲ್ ಸ್ಟ್ರೈಕನ್ನು ನರೇಂದ್ರ ಮೋದಿ ಮಾಡಿದ್ದು ಹೇಗೆ? ಮೊದಲನೇದಾಗಿ 2016ರಂದು Demonitization ತಂದರು. ಈ ದೇಶದಲ್ಲಿ ವಿಪಕ್ಷದವರೆಲ್ಲ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಿದರು. ನಾವೆಲ್ಲ ಪರಿಭಾವಿಸಿದ್ದೇನೆಂದ್ರೆ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಬ್ಲ್ಯಾಕ್ ಮನಿ ಏನಿದೆ ಅದನ್ನು ಹೊರತೆಗೆಸ್ಬೇಕು, ಖೋಟಾ ನೋಟು ಜಾಸ್ತಿ ಪ್ರಿಂಟ್ ಆಗ್ತಾ ಇದ್ದಾವೆ ಅದನ್ನು ನಿಲ್ಲಿಸಬೇಕು, ಈ ದೇಶದ ಕಪ್ಪು ಹಣಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ನರೇಂದ್ರ ಮೋದಿ ಮಾಡಿದ್ದಾರೆ ಅಂತ 2016ರಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಇದನ್ನು ವಿರೋಧಿಸಿದವರ ಸಂಖ್ಯೆ ತುಂಬ ಜಾಸ್ತಿ ಇದೆ, ಸ್ವಲ್ಪ ತಾಪತ್ರಯ ಉಂಟಾಯಿತು ಜನರಿಗೆ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಹೀಗೆ ಮಾಡುವ ಮೂಲಕ ನರೇಂದ್ರ ಮೋದಿಯವರು ಒಂದು ಪ್ಯಾರಲಲ್ ಎಕಾನಮಿಯನ್ನು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಸಂಪೂರ್ಣವಾಗಿ ಡಿಸ್ಟ್ರಕ್ಟ್ ಮಾಡಿದರು, ಅದನ್ನು ಸಂಪೂರ್ಣವಾಗಿ ದುರ್ಬಲಗೊಳಿಸ್ಬಿಟ್ರು. ಹೇಗೆ? ಯಾವತ್ತು Demonitization ಆಯಿತು ಅವತ್ತು ಪಾಕಿಸ್ತಾನದ ಎಕಾನಮಿ ಬಿದ್ದೋಯ್ತು. ಪಾಕಿಸ್ತಾನದ ಒಂದು ವಿಡಿಯೋ ನೋಡ್ತಾ ಇದ್ದೆ ನಮ್ಮ ಮೊನ್ನೆ, ಚಕ್ಕಡಿಯಲ್ಲಿ ಭಾರತದ ಹಳೆಯ ಕರೆನ್ಸಿ ನೋಟುಗಳನ್ನ ತುಂಬಿಕೊಂಡು ತಳ್ಕೊಂಡು ಹೋಗ್ತಾ ಇದ್ದಾರೆ.
ಯಾರು ಭಾರತದ ಖೋಟಾ ನೋಟುಗಳನ್ನು ಪ್ರಿಂಟ್ ಮಾಡ್ತಾ ಇದ್ನೋ ಆ ಪ್ರಿಂಟಿಂಗ್ ಪ್ರೆಸ್ಸಿನ ಓನರು ಸಾಲವನ್ನು ತಡೆಯಲಾರದೆ ಆತ್ಮಹತ್ಯೆ ಮಾಡ್ಕೋತಾನೆ. ಯಾವ ಉಗ್ರರು ಭಯೋತ್ಪಾದಕರು ಅದೇ ನೋಟುಗಳನ್ನು ತೆಗೆದುಕೊಂಡು ಭಾರತದ ಗಡಿ ಒಳಗೆ ನುಸುಳಿ ಭಾರತದಲ್ಲಿ ದುಡ್ಡನ್ನು ಹಂಚಿ ಕಾಶ್ಮೀರದಲ್ಲಿ ಕಲ್ಲು ತೂರಾಟ ಆಗಬೇಕು, ದೇಶಾದ್ಯಂತ ಬಾಂಬ್ ದಾಳಿಗಳಾಗಬೇಕು, ಎಲ್ಲ ಕಡೆ ಹಿಂಸೆ ತಾಂಡವವಾಡಬೇಕು ಅಂತ ಮನಸ್ಸು ಮಾಡ್ತಾ ಷಡ್ಯಂತ್ರ ಮಾಡ್ತಾ ಇದ್ರು. ಒಂದು ಡಿಮಾನಿಟೈಸೇಷನ್ನಿಂದಾಗಿ ಅದು ಯಾವುದನ್ನೂ ಮಾಡಲಿಕ್ಕಾಗಲಾರದೆ ಸಂಪೂರ್ಣವಾಗಿ ದರಿದ್ರಾವಸ್ಥೆಗೆ ಹೋಗ್ಬಿಟ್ರು ಪಾಕಿಸ್ತಾನದವರು. ಅಷ್ಟೇ ಅಲ್ಲ, ಭಾರತದಲ್ಲಿ ಈ ರೀತಿಯಾದಂಥ ಜಿಹಾದಿ ಮನಸ್ಥಿತಿಯ ಭಾರತದಲ್ಲಿರುವಂಥ ಜನ ಯಾವ ಕಪ್ಪು ಹಣವನ್ನು ಬಳಸ್ತಾ ಇದ್ರು ಅವರು ಸಂಪೂರ್ಣವಾಗಿ ನಿರ್ವಿಣ್ಣರಾಗ್ಬಿಟ್ರು. ಇದು ಮೊದಲೇ ಸರ್ಜಿಕಲ್ ಸ್ಟ್ರೈಕು ಕಮ್ಯುನಿಟಿಯಿಂದ ಹಾಕಿರುವಂಥ ದೊಡ್ಡ ಬಾಂಬ್, NarendraModi ಹಾಕಿರುವಂಥ ಬಾಂಬ್. ಎರಡನೇದಾಗಿ GST ತಂದರು. ನೋಡಿ, ಈ ದೇಶದ ವ್ಯಾಪಾರಿಗಳಿಗೆ ಮಾತ್ರ ಸೀಮಿತ ಅಂತ ಅನ್ಕೋಬಾರ್ದು. GST ಎಲ್ಲ ಹಂತದಲ್ಲಿಯೂ ಎಲ್ಲ ವರ್ಗದವರೂ ಕೂಡ ಇದಕ್ಕೆ ಪರೋಕ್ಷವಾಗಿ ದಾಳಿಗೆ ಒಳಗಾದವರೇ. ವಿಶೇಷವಾಗಿ ಈ ಜಿಹಾದಿಗಳ ಯಾವುದೇ ವ್ಯವಹಾರ ಇದ್ರೂ ಕೂಡ ಟ್ಯಾಕ್ಸ್ ಮೂಲಕವೇ ಒಳಗಬೇಕು, ಟ್ಯಾಕ್ಸ್ ಮೂಲಕವೇ ಹೊರಗೆ ಹೋಗಬೇಕು. ಎಲ್ಲಿಯೂ ಕೂಡ ಅವರು ಕಪ್ಪು ಹಣದ ವಿನಿಯೋಗಣೆ ಮಾಡಲಿಕ್ಕಾಗೋದಿಲ್ಲ, ParallelEconomy ಯನ್ನು ನಡೆಸಲಿಕ್ಕಾಗೋದಿಲ್ಲ. ಮೂರನೇದಾಗಿ TripleTalaq ಜಾರಿಗೆ ತಂದರು. ಅವರ ಧರ್ಮದಲ್ಲಿ ಹೆಣ್ಣನ್ನು ವೈಭೋಗದ ವಸ್ತು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಆಕೆ ಫಲವತ್ತಾದ ಹೊಲವಿದ್ದ ಹಾಗೆ ಆಕೆ ಮಕ್ಕಳನ್ನು ಹೆರಬೇಕು. ಎಷ್ಟು ಹೆರಬೇಕು ಅಂದರೆ ಅಲ್ಲಾಹ ಇಷ್ಟಪಟ್ಟಷ್ಟು ಮಕ್ಕಳನ್ನು ಹೆರಬೇಕು. ನಿಮ್ಮ ಜನಸಂಖ್ಯೆ, ಕುಟುಂಬ ಯೋಜನೆ ಯಾವುದು ನಮಗೆ ಸಂಬಂಧ ಇಲ್ಲ. ಅಲ್ಲಾಹ ಕೊಡ್ತಾನೆ, ನಾವು ಮಕ್ಕಳನ್ನ ಹಡಿತೀವಿ. ಫಲವತ್ತಾದ ಹೊಲದ ಹಾಗೆ ಹೆಣ್ಮಗಳು ಅಂತ, ಒಬ್ಬ ವೈಭೋಗದ ವಸ್ತು ಹೆಣ್ಣು ಅಂತ. ಇವರೇನು ಶರಿಯಾ ಕಾನೂನು ಅಂತೇನು ಮಾಡಲಿಕ್ಕೆ ಆಗದೇ ಇದ್ರೂ ಪರೋಕ್ಷವಾಗಿ ತಮ್ಮ ಧರ್ಮದಲ್ಲಿ ಬೇರೂರುವ ಹಾಗೆ ಮಾಡಿದ್ರಲ್ಲ, ಅದನ್ನು ಒಂದೊಂದಾಗಿ ಬ್ರೇಕ್ ಮಾಡಿದ್ದೆ NarendraModi ಅವರು. TripleTalaq ರದ್ದು ಮಾಡುವ ಮೂಲಕ ಅವರು ಕೂಡ ಸಂವಿಧಾನ ಬಾಧ್ಯಸ್ಥರಾಗಿ ನಾಳೆ ಅವರು ತಲಾಖ್ ತೆಗೆದುಕೊಳ್ಳಬೇಕು, ಹೆಣ್ಣಿಗೆ ಆಕೆ ಸಬಲೆಯಾಗುವ ಹಾಗೆ ನೋಡ್ಕೋಬೇಕು, ಸಬಲೀಕರಣಕ್ಕೆ ನಾಂದಿಯಾಗಬೇಕು. ಮುಸಲ್ಮಾನ ಕಟಮುಲ್ಲಾಗಳೇನಿದಾರಲ್ಲ ಅವರು ಇಷ್ಟ ಬಂದ ಹಾಗೆ ಹೆಣ್ಣನ್ನು ಬಳಸುವಂಥ ಕೆಲಸ ಆಗಿರ್ಬಾರ್ದು. ನೋಡಿ, ಮೊಘಲರ ಕಾಲದಲ್ಲಿ ಒಂದು ವ್ಯವಸ್ಥೆ ಇತ್ತು. ಏನು ವ್ಯವಸ್ಥೆ? ಅವರು ಯಾವ ಹೆಣ್ಣನ್ನು ಮುಟ್ತಾರೋ ಆ ಹೆಣ್ಣು ಅವ್ರದ್ದು. ಅವರು ಭಾರತದ ಮೇಲೆ ದಾಳಿ ಮಾಡ್ತಾರೆ. ದಾಳಿ ಮಾಡಿದ ಮೇಲೆ ಕುದುರೆ ಮೇಲೆ ಬರ್ತಾರೆ, ಕುದುರೆ, ಒಂಟೆ, ಆನೆ ಮೇಲೆ ಬರ್ತಾರೆ ಅಂದ್ಕೊಳ್ಳಿ. ರಸ್ತೆಯಲ್ಲಿ ಹೆಣ್ಮಕ್ಳು ಹೋಗ್ತಿರ್ತಾರೆ. ಮುಸಲ್ಮಾನ ಹೆಣ್ಮಕ್ಳಂತೂ ಹೊರಗೆ ಹೋಗೋದೆಲ್ಲ ಕಡಿಮೆ, ಬುರ್ಕ ಹಾಕ್ಕೊಂಡಿರ್ತಾರೆ. ಹಿಂದೂ ಹೆಣ್ಮಕ್ಳೇ ಹೊರಗಡೆ ಓಡಾಡ್ತಾರೆ. ಭಾರತ ದೇಶದಲ್ಲಿ ಹಿಂದೂ ಪರಂಪರೆ ಇರುವ ನಾಡಿನಲ್ಲಿ ಹೆಣ್ಣಿಗೆ ಅತ್ಯಂತ ಶ್ರೇಷ್ಠವಾದಂಥ ಸ್ಥಾನಮಾನ, ಆಕೆ ಕೂಡ ಸ್ವತಂತ್ರರು. ಹಾಗಂತ ಕಾಲಾಂತರದಿಂದ ಬಂದಿರೋದು, ಇವತ್ತು ನಿನ್ನೆದಲ್ಲ. ಈಗ ಆಧುನಿಕ ಯುಗದಲ್ಲಿ ಹೆಣ್ಮಕ್ಳು ಜೀನ್ಸ್ ಪ್ಯಾಂಟ್ ಹಾಕೊಂಡು ಕೂಡ ಮುಂದೆ ಬಂದರು ಅಂತಲ್ಲ, ಅವತ್ತು ಕೂಡ ಹೆಣ್ಣಿಗೆ ಅದೇ ಸ್ಥಾನಮಾನ ಇತ್ತು.
ಅವ್ರು ಯಾರ ತಲೆ ಮೇಲೆ ಕೈ ಇಡ್ತಾರೋ ಆ ಹುಡುಗಿ, ಆ ಹೆಣ್ಣುಮಗಳು ಆತನ ಪಾಲು, ಬಂದಂಥ ಈ ಆಕ್ರಮಣಕಾರನ ಪಾಲು. ಇವತ್ತೇನು ಯಾವ ಆಸ್ತಿ ನಮ್ದು ಅಂತ ಮುಟ್ಟಿದ ತಕ್ಷಣ ನಮ್ಮ ಆಸ್ತಿ ಅಂತ ಹೇಳಿದ್ರಲ್ಲ, ಕಂಡ ಕಂಡ ಆಸ್ತಿ ತಮ್ಮದು ಅಂತ ಏನು ಬರ್ಕೊಂಡ್ರಲ್ಲ, ಅದೇ ರೀತಿ ಹೆಣ್ಮಕ್ಳಿಗಿತ್ತು. ನೋಡಿ, ನಮ್ಮ ಯಾವುದಾದ್ರೂ ದೇವಾನ ದೇವತೆಗಳು ತಲೆ ಮೇಲೆ ಗುಂಗಟ್ಟು ಹಾಕೊಂಡಿದ್ದಿದ್ಯಾ? ತಲೆ ಮೇಲೆ ಸೆರಗು ಹೊತ್ಕೊಂಡಿದ್ದಿದ್ಯಾ? ಯಾವ ದೇವಾನ ದೇವತೆಗಳು ಹೊಂದ್ಕೊಂಡಿಲ್ಲ. ಲಕ್ಷ್ಮಿ ಹೊಂದ್ಕೊಳ್ಳ, ಸರಸ್ವತಿ ಇಲ್ಲ, ಪಾರ್ವತಿ ಇಲ್ಲ, ಚಾಮುಂಡಿ, ಯಾವುದೇ ದೇವತೆ ದೇವನ ದೇವತೆ ತೆಗೆದುಕೊಳ್ಳಿ, ಅವರ ತಲೆ ಮೇಲೆ ಸೆರಗಿಲ್ಲ. ಸೆರಗು ಬಂದದ್ದು ಯಾವಾಗ? ಗೌರವದ ದೃಷ್ಟಿಯಿಂದಲ್ಲ. ಈಗ ಹಾವಳಿಕೋರಿದ್ರಲ್ಲ, ಆಕ್ರಮಣಕಾರರಿದ್ರಲ್ಲ, ಇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳಿಕ್ ತಲೆ ಮೇಲೆ ಸೆರಗು ಬಂದದ್ದು, ಅವರ ಕಣ್ಣಿಗೆ ಬೀಳಬಾರದು ಅಂತ. ಅವತ್ತೇನು ಹೆಣ್ಮಕ್ಳ ತಲೆ ಮೇಲೆ ಕೈ ಇಟ್ಟು ಇವ್ರು ನಮ್ಮವರು ಅಂತ ಕರ್ಕೊಂಡು ಕುದುರೆ ಮೇಲೆ ಕೂರ್ಸ್ಕೊಂಡು ಹೋಗ್ತಿದ್ರಲ್ಲ, ಅದೇ ರೀತಿಯಾಗಿ ವಕ್ಫ್ ಮೂಲಕ ಕಾಂಗ್ರೆಸ್ನವರು ಕಂಡ ಕಂಡ ಆಸ್ತಿ ಅಲ್ಲ ನಿಮ್ದು, ಯಾವುದು ನಿಮ್ದು ಅಂತ, ಜೋ ವಕ್ಫ್ ಕಾ ಆಸ್ತಿ ಖಾಯಂ ವಕ್ಫ್ ಆಸ್ತಿ ಅಂತ ಹೇಳಕ್ ಶುರು ಮಾಡಿದ್ರಲ್ಲ, ಜಮೀನ ಅಂತ ಹೇಳಿದ್ರಲ್ಲ, ಅದು ಅದರ ಮುಂದಿನ ಭಾಗ ಅದು. NarendraModi ಏನು ಮಾಡಿದ್ರು? ಮೊದಲು ಈ ರೀತಿಯಾದಂಥ ParallelEconomy ಸಾಯಿಸಿದ್ರು. ಎರಡನೇದಾಗಿ GST ಮೂಲಕ ಎಲ್ಲವೂ ಕಾನೂನುಬದ್ಧವಾಗಿ ದುಡ್ಡಿನ ವ್ಯವಹಾರ ಆಗುವ ಹಾಗೆ ನೋಡಿದರು. ಮೂರನೇದು TripleTalaq ರದ್ದು ಮಾಡುವ ಮೂಲಕ ನಿಮ್ಮ ಶರಿಯಾ ಕಾನೂನು ನಡೆಯೋದಿಲ್ಲ ಅಂತ ಹೇಳಿದರು. ಈಗ ನಿಮ್ಮನ್ನು ಆರ್ಥಿಕವಾಗಿ ನೀವು ಯಾವ ರೀತಿ ದಗಾಖೋರ್ ಕೆಲಸ ಮಾಡ್ತಿದ್ರಿ ಅದಕ್ಕೆ ಸಂಪೂರ್ಣವಾಗಿ ಕೊನೆಯದಾಗಿ ಪೂರ್ಣ ವಿರಾಮವನ್ನು ಬರೆದ್ರು. ಈಗ ಅವ್ರಿಗಿದ್ದಂಥ ಅತಿ ದೊಡ್ಡದಾದಂಥ ಶಕ್ತಿ ಯಾವುದು? ಎಲ್ಲ ಕಡೆ ಆಸ್ತಿಗಳಿದ್ದಾವೆ. ಯಾವ ಊರಿಗೆ ಹೋದರೂ ಸಾವಿರಾರು ಆಸ್ತಿ ವಕ್ಫ್ದು. ಯಾವ ಕೋರ್ಟ್ನಲ್ಲಿ ಯಾವ ನೋಡಿ, ಒಂದು ಸಣ್ಣ ವಿಷಯಕ್ಕೆ ಹತ್ತತ್ತು ವಕೀಲರನ್ನ ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಇವರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೊಟ್ಟು ನೇಮಿಸಿಕೋತಾರೆ ಅಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ ಸ್ವಾಮಿ ಅವ್ರಿಗೆ? ಪಾಕಿಸ್ತಾನ ದಿವಾಳಿ ಎದ್ದು ಹೋಗಿದೆ, ಅಫ್ಘಾನಿಸ್ತಾನದಿಂದ ದುಡ್ಡು ಕೇಳೋಕ್ಕಾಗಲ್ಲ, ಇಸ್ಲಾಮಿಕ್ ರಾಷ್ಟ್ರಗಳು ಯಾವ ಇವರು ಕೊಡೋದಿಲ್ಲ. ಇವರು ಈ ರೀತಿಯಾದಂಥ ಏನು ಸಂಪಾದನೆ ಇದೆ, ನಮ್ಮ ಆಸ್ತಿಯನ್ನು ತಮ್ಮ ಹೆಸರಿಗೆ ಬರ್ಕೊಂಡು ಯಾವ ದುಡ್ಡನ್ನು ದೋಚ್ಕೊಂಡು ಹೋಗ್ತಾ ಇದ್ರು ಅದನ್ನ ನಮ್ಮ ವಿರುದ್ಧ ಕೋರ್ಟ್ನಲ್ಲಿ ಖರ್ಚು ಮಾಡಲಿಕ್ಕೆ ಆರ್ಟಿಕಲ್ 370 ವಾಪಸ್ ಬರಬೇಕು ಅಂತ ಹಾಕ್ತಾರೆ, TripleTalaq ವಾಪಸ್ ಬರಬೇಕು ಅಂತ ಹಾಕ್ತಾರೆ. ಆಮೇಲೆ ಈಗ ವಕ್ಫ್ ಬೋರ್ಡ್ನ ತಿದ್ದುಪಡಿ ಆಗಿದೆ, ಅದನ್ನು ರದ್ದು ಅಸಿಂಧುಗೊಳಿಸಿ ಅಂತ ಹೋಗ್ತಾರೆ. ಎಲ್ಲದಕ್ಕೂ ದುಡ್ಡು ಯಾವುದು? ಈ ರೀತಿ ಕಬಳಿಸಿರುವಂಥ ಆಸ್ತಿಯನ್ನ ವಿಲೇವಾರಿ ಮಾಡಿ ಆ ದುಡ್ಡಿನಲ್ಲಿ ಇವರು ನಡೆಸ್ತಾ ಇರೋದು. NarendraModi ಇದಕ್ಕೆ ಕಡಿವಾಣ ಹಾಕುವ ಮೂಲಕ ಈಗ ಹೊಸ ಅಧ್ಯಾಯವನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಒಂದು ಮಾತು ಭಾಳ ಚೆನ್ನಾಗಿ ಹೇಳಿದ್ರು ಅಮಿತ್ ಶಾ ಅವರು. ನಿನ್ನೆ ಸೋನಿಯಾ ಗಾಂಧಿ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ? ಇದು ಆಗ್ರಹಪೂರ್ವಕವಾಗಿ ಒತ್ತಡದ ಮೇಲೆ ಮಾಡಿರೋದು, ಇದು ಕಾನೂನುಬದ್ಧವಾದದ್ದಲ್ಲ. ಓಟ್ ಹಾಕಿ ಎಲ್ಲ ಮಾಡಿ ಬಹುಮತದಿಂದ ಅಂಗೀಕಾರ ಆಗಿರುವಂಥ ಬಿಲ್ಲು, ಅದಕ್ಕೆಲ್ಲ ರೀತಿಯಾದಂಥ ಗೆಜೆಟ್ ನೋಟಿಫಿಕೇಶನ್ ಆಗತ್ತೆ. ಗೆಜೆಟ್ ನೋಟಿಫಿಕೇಶನ್ ಆದಮೇಲೆ ನೀವು ಹ್ಞೂ ಅಂದರು ಹ್ಞೂ ಅಂದರು ಅದು ಸರ್ಕಾರದ ಪ್ರತಿಯೊಬ್ಬ ಪ್ರಜೆಯೂ ಪಾಲಿಸಲೇಬೇಕಾದಂಥ ಕಾನೂನು ಅದು. ನಿಮ್ಮ ಒಪ್ಪಿಗೆ ಸಮ್ಮತಿ ಅಸಮ್ಮತಿ ಪ್ರಶ್ನೆ ಇಲ್ಲವೇ ಇಲ್ಲ. ನಾನು ಒಪ್ಪೋದಿಲ್ಲ ಅಂದರು ಮಮತಾ ಬೇಗಮ್ಮು. ಒಪ್ಪೋದಿಲ್ಲ ಅಂದ್ರೆ ಕೇಳ್ತಾರೆ ಯಾರು? ಕಾನೂನದು, ಈ ದೇಶದ ಸರ್ಕಾರ ರಚಿಸಿರುವಂಥ ಕಾನೂನು. ನೀನು ಒಪ್ಪಬೇಕು, ನಿಮ್ಮ ಅಪ್ಪನೂ ಒಪ್ಪಬೇಕು, ನಿಮ್ಮ ಅಜ್ಜನೂ ಒಪ್ಪಬೇಕು. ಹಾಗಿರುವಾಗ ನಾನು ಒಪ್ಪೋದಿಲ್ಲ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ.
ಆದರೆ ಇವರು ಇದನ್ನು ಏನಾದರೂ ಮಾಡಿ, ಇದನ್ನು ಹೇಗಾದರೂ ಮಾಡಿ ದುರ್ಬಲ ಮಾಡಲಿಕ್ಕೆ ಸಾಧ್ಯವಂತ ಪ್ರಯತ್ನ ಮಾಡಿದರು. ಆದರೆ ಗೆಜೆಟ್ ಆಗಿ ಈಗ ಆಗೋದ್ರಿಂದ ಈ ದೇಶದಲ್ಲಿ ನೋಡ್ತಾ ಇರುವ ಹಾಗೆ ಇಡೀ ವ್ಯವಸ್ಥೆ ಬದಲಾಗತ್ತೆ. ಯಾರು ಇದರ ವಿರುದ್ಧ ಪ್ರತಿಭಟನೆ ಮಾಡ್ತೀನಿ ಅಂತ ಓಡಾಡ್ತಾರಲ್ಲ, ಅದಕ್ಕೊಂದು ಮಾತನ್ನು YogiAdityanath ತುಂಬ ಚೆನ್ನಾಗಿ ಹೇಳಿದ್ರು ನಿನ್ನೆ. ಏನಂತ, ಇದು ಈ ನೆಲದ ಕಾನೂನು ಈಗ ಆಗಿರೋದು. ಈ ನೆಲದ ಕಾನೂನನ್ನು ಯಾರಾದರೂ ಭಂಗ ಮಾಡಿದ್ದೆ ಆದರೆ ಅವರ ಅಜ್ಜ, ಅವರ ಅಪ್ಪ, ಅವರ ಮುತ್ತಜ್ಜ ಅವರ ಆಸ್ತಿಯನ್ನೆಲ್ಲ ವಶಪಡಿಸಿಕೊಂಡು ಅವರು ಮಾಡುವಂಥ ಹಾನಿಯನ್ನು ಸರಿಪಡಿಸ್ಕೋತೀವಿ. ಯಾರೂ ಕೂಡ ಪ್ರತಿಭಟನೆ ನಿಮ್ಮ ಹಕ್ಕು, ಶಾಂತ ರೀತಿಯಿಂದ ಮಾಡಿ. ಸಾರ್ವಜನಿಕ ಆಸ್ತಿಪಾಸ್ತಿ ಹಾಳು ಮಾಡದೆ, ಗಲಾಟೆ ಮಾಡದೆ, ಆ ರೀತಿ ಎಲ್ಲ ಪ್ರಯತ್ನ ಮಾಡಿದ್ದೆ ಆದರೆ ಅಜ್ಜ, ಮುತ್ತಜ್ಜ, ತಾತ ಎಲ್ಲರ ಆಸ್ತಿ ಕೂಡ ತಂದು ನಮ್ಮೆದುರಿಗೆ ಸರೆಂಡರ್ ಮಾಡಬೇಕಾಗತ್ತೆ ಅಂತ ಹೇಳಿದರು. ಅಲ್ಲಿಗೆ ಯಾವ ರೀತಿ ಸರ್ಕಾರ ದಾರ್ಷ್ಟ್ಯವನ್ನು ಮೆರಿತಾ ಇದೆ, ಎಷ್ಟರ ಮಟ್ಟಿಗೆ ಮಾನಸಿಕವಾಗಿ ತಯಾರಿಯಾಗಿ ಇದನ್ನು ಕಾನೂನು ತಂದಿದ್ದಾರೆ ಅರ್ಥ ಮಾಡ್ಕೋಬೇಕು ನಾವು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಭಾನುವಾರ ಆಗಿರೋದ್ರಿಂದ ಇವತ್ತು ಇಡೀ ದಿವಸ ಸಂಚಿಕೆಗಳಿರೋದಿಲ್ಲ. ನಾಳೆ ಬೆಳಗ್ಗೆ ಸೋಮವಾರ ಮತ್ತೆ ತಾಜಾ ವಿಷಯಗಳ ಜೊತೆ ನಿಮ್ಮ ಜೊತೆ ಬರ್ತೀನಿ. ನಮಸ್ಕಾರ.